ಈ ವಿಕೆಟ್ ನ್ಯಾರ ಹಿಡ್ಕೊಳ್ರಿ ಬೈ ಹಿಂಗೆ.
ஸ்ட்ரைட்ல ஆஃப் சைடு மட்டும் கொஞ்சம் வச்சுக்கலாம். நான் ஸ்ட்ரைட் ஆஃப் சைட்ல இருந்து இப்படி கவர் பண்றேன்.
ಹಾಂ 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 ಬಿಟ್ಟವ್ರು. ಈ ಮರದಿಂದ ರನ್ನಿಂಗ್ ಕೊಡೋಣ.
ಟೀಮ್ ಆಕ್ಷನ್ ನಡೀತಿದೆ.
ಬಿಟ್ಟಿಗಿಟ್ಟಿಲ್ಲ, ಬರೀ ಆಕ್ಷನ್.
ಆಕ್ಷನ್ ಅಷ್ಟೇ.
10 ಲಕ್ಷ ಕೊಡ್ತೀನಿ.
10 ಲಕ್ಷ ಬೇಡ, 10 ಕೋಟಿ ಕೊಡ್ತೀನಿ ಅಲ್ಲಿ. 10 ಏ ಬೇಡ, 10 ಕೋಟಿ ನಾನು ಕೊಡ್ತೀನಿ.
ಬ್ರೋ ಎಷ್ಟು ಬ್ರೋ ಬೆಟ್ಸು?
5,000.
Congratulation brother. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಭಾರಿ ಮೊತ್ತದ ಬೆಟ್ಟಿಂಗ್ನೊಂದಿಗೆ ಇವತ್ತಿನ ಕ್ರಿಕೆಟ್ ಆರಂಭವಾಗ್ತಿದೆ.
ಇರ್ಬೇಕು ರನ್ನು. ಅವ್ರು ಹೇಳ್ತಾರೆ ಯಾರು ಬೇಕಾದ್ರೆ ಆಡ್ರಿ. ಈಗ ಯಾರು ಬೇಕಾದ್ರೆ ಆಡ್ರಿ.
ಏನು ಬ್ಯಾಟಿಂಗ್ ಬೌಲಿಂಗ್ ಯಾರು ಡಿಸೈಡ್ ಮಾಡ್ತಾರೆ? ಹಂಗೆ ಆಡ್ಕೊಂಡು ಹೋಗ್ಲಿ.
ಯಾರು ಹೆಂಗ್ ಬೇಕಾದ್ರೆ ಆಡ್ರಿ, ನಮ್ಗೇನಿಲ್ಲ. ಅದು ಯಾರು ಆಡ್ತಾರೋ ಬಾಲ್ ವೇಸ್ಟ್ ಮಾಡ್ಬಾರ್ದು, ರನ್ ಇರ್ಬೇಕು.
ಫೀಲ್ಡಿಂಗ್ ಕಡಕ ಮಾಡಬೇಕು, ರನ್ ಹೊಡಿಬೇಕು.
ಬೌಲಿಂಗ್ ಅಲ್ಲಿ ಅಷ್ಟೇನೆ.
5,000 ರೂಪಾಯಿ ಬೆಡ್ಸು.
5,000 ರೂಪಾಯಿ ಬೆಟ್ಸು ನೋಡ್ಕೊಂಡು ನೋಡ್ರಿ, ನಾವೇ ಗೆಲ್ಲೋದು.
Get ready for the next battle. Battle. Battle.
Batting daddy. ಕೊಂಚ ಸ್ಟ್ರೆಂತ್ ಕೊಡು ಮೇಲೆ.
ಜಗ್ಗು ಪ್ರೀತ್ ಅವರು ಔಟ್ ಆಗಿದ್ದಾರೆ.
ಯಾಕೆ ಕಂಪೇರ್ ಇಬ್ಬಿಬ್ರು ಇದ್ದೀರಾ?
ನಮ್ಮ ಕೋಳಿ ಮಂಜಣ್ಣವ್ರನ್ನ ಊಟ ಇದೇನಿದು ಕೊಹ್ಲಿ ಅವ್ರು 17 ಹಾಕೊಂಡವ್ರು ಅನ್ಕೊಂಡಿದ್ದೀರಾ? ಅದು ಕೊಹ್ಲಿ ಅಲ್ಲ, ಅದು ಕೋಳಿ. ಕೊಹ್ಲಿ ಅಲ್ಲ, ಅದು ಕೋಳಿ.
ನಿಲ್ಸು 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 ನಿಲ್ಸು, ಬ್ಯಾಕ್ ಬ್ಯಾಕ್.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ಬರ್ಲೆ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಭಯ ಭಯ ಬಾಲ್ ಹೋಗ.
ಮಜಾ ಆಯಾ.
ಹಾ, ಶರತ 200 ಹಾಕಿದ್ಯಾ? 600 100 ಹಾಕಿದ್ಯಾ?
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಈ ಆಟ ಎಲ್ಲ ನೋಡಿದ್ಮೇಲೆ ನಿಮ್ಗೆ ಏನ್ ಅನ್ನಿಸ್ತಂತೆ ನೀನು ಹೇಳಪ್ಪ ನೀನು. ಈ ಆಟ ಎಲ್ಲ ನೋಡೋದ್ರಲ್ಲಿ ನಿಮ್ಗೆ ಏನ್ ಅನ್ನಿಸ್ತು?
ಚೆನ್ನಾಗಿತ್ತು. ಲಾಸ್ಟ್ ಮ್ಯಾಚ್ ಸಖತ್ ಫೈನಲ್ ಇತ್ತು, ಸಖತ್ತು ಚಿಂದಿ ಇತ್ತು. ಒಂದು
ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಒಂದು ಇನ್ನೊಂದು ಒಬ್ರು ಔಟ್ ಆಗಲಿಲ್ಲ ಅಂದ್ರೆ, ಮುಂಜಾನೆ ಔಟ್ ಆಗಲಿಲ್ಲ ಅಂದರೆ sir last match just miss ಆಯಿತು.
ಫೈನಲಿ ಮ್ಯಾಚ್ ಮುಗಿಸ್ಬಿಟ್ಟು ಮನೆ ಕಡೆ ಕೊಡ್ತಾ ಇದ್ದೀವಿ.
ಎಲ್ಲ ನಾವೇ ಅಂತ ಹೇಳಿ ಹಾಕೋಬಿಟ್ಟು.
ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you ಎಲ್ರಿಗೂ.